ಗುಟ್ಟಳ್ಳಿ ಶ್ರೀನಿವಾಸ್, ಜಿಲ್ಲಾಧ್ಯಕ್ಷರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸಮತಾ ಸೈನಿಕ ದಳ ಜಿಲ್ಲಾಧ್ಯಕ್ಷರು.
ಹಾಂ ಹಾಂ ಸರ್, ಏನಾಗಿದೆ ಇಲ್ಲಿ? ಏನಕ್ಕೆ ಬಂದಿದ್ದೀರಾ?
ಬಂಧುಗಳೇ, ಈ ಲಕ್ಷ್ಮೀ ಸಾಗರ ಗೇಟ್ ಬಳಿ ವಾಸವಾಗಿರೋ ಲಕ್ಷ್ಮೀ ಲಕ್ಷ್ಮೀಪುರ ನಿವಾಸಿಯಾದ ಮಂಗಮ್ಮ ಗಂಗನಾಯಕ್ ಅವರು ದಲಿತ ಕುಟುಂಬ ಬೀದಿ ಪಾಲು ಬೀದಿ ಪಾಲಾಗಿದೆ. ಬೀದಿ ಪಾಲು ಆಗೋ ಕಾರಣಗಳೇ ಅಧಿಕಾರಿಗಳು, ಬೀದಿ ಪಾಲು ಆಗೋ ಕಾರಣನೇ ಅಧಿಕಾರಿಗಳು. ಅಧಿಕಾರಿ ಕುತಂತ್ರ ಮತ್ತು ಈ ರಾಜಕಾರಣ ಕುತಂತ್ರ ಎರಡೂ ಇದೆ. ಇಲ್ಲಿ ಸರ್ವೆ ನಂಬರ್ ಇಪ್ಪತ್ತೆಂಟು ಸಬ್ ಎರಡರಲ್ಲಿ ವೆಂಕಟೇಶಪ್ಪ ಅವರು ಖರೀದಿ ಮಾಡ್ಕೊಂಡಿದ್ದಾರೆ ಭೂಮಿ. ರಾಮ ಈ ನಾರಾಯಣ ರೆಡ್ಡಿ ಹತ್ರ ಖರೀದಿ ಮಾಡ್ಕೊಂಡಿದ್ದಾರೆ. ಅದ್ರ ಪಕ್ಕದಲ್ಲಿ ಒಂದು ರಾಜಕಾಲುವೆ ಇದೆ. ರಾಜಕಾಲುವೆ ಅಭಿವೃದ್ಧಿಗೆ ಎರಡೂವರೆ ಲಕ್ಷ ಪಂಚಾಯತಿನಿಂದ ಬಿಲ್ ಮಾಡಿಕೊಂಡು ಅದನ್ನ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಇಪ್ಪತ್ತೇಳು ಸಬ್ಬು ಪಿ ಒಂದರಲ್ಲಿ ಅದಕ್ಕೆ ಇದಕ್ಕೆ ಏನು ಸಂಬಂಧನೇ ಇಲ್ಲ. ಅವರು ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಫಲಾನುಭವಿಗಳು ಅರ್ಜಿದಾರರು ಆಗಿದ್ದಾರೆ. ಎರಡು ಬಾರಿ ಅರ್ಜಿ ಹಾಕೊಂಡಿದ್ದಾರೆ, ಫಿಫ್ಟಿ ಸೆವೆನ್ ಫಿಫ್ಟಿ ತ್ರೀ ಹಾಕೊಂಡಿದ್ದಾರೆ. ಸರ್ಕಾರ ಇದರ ಸುತ್ತಲೇ ಹಾಕೊಂಡು ಅವರು ಫಲಾನುಭವಿ ಇದ್ದಾರೆ, ಜೀವನ ಸಾಗಿಸ್ತಾ ಇದ್ದಾರೆ. ಆದ್ರೂ ಸಹ ಈ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಒಂದಾಗಿ ಅಲ್ಲಿ ಅಲ್ಲಿ ಈಗ ಮಾರಾಟದ ಭೂಮಿ ಭಾಳ ಎತ್ತರಕ್ಕೆ ಬೆಳೆದಿದೆ. ಬೆಳೆದಿರೋದ್ರಿಂದ ದಲಿತರನ್ನು ನಮ್ಮ ದಮನ ಮಾಡಬೇಕು ಅಂತ ಅವರು ಒಗ್ಗಟ್ಟಾಗಿ ಅಲ್ಲಿ ನೆಟ್ಟಿರುವ ಕಲ್ಲಿನಲ್ಲಿ ನೆಟ್ಟಿರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ತೆರವುಗೊಳಿಸಿ ಇವತ್ತು ಅವರು ನಮ್ಮ ದಲಿತರ ಕುಟುಂಬವನ್ನು ಬೀದಿ ಪಾಲು ಮಾಡಿದ್ದಾರೆ. ಅವರು ಸೂಕ್ತವಾದ ನ್ಯಾಯ ಸಿಗಬೇಕು, ಸಿಕ್ಕಿಲ್ಲ ಅಂದರೆ ವಿಧಾನಸೌಧ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮ ಕಾರ್ಯಕ್ರಮವನ್ನು ನಾವು
ಅಲ್ಲ, ಅಂಬೇಡ್ಕರ್ ಸ್ಟ್ಯಾಚು ಬೇರೆ ಯಾವುದೋ ಜಮೀನಲ್ಲಿದೆ ಅಂತ ಹೇಳಿ ತಿರುಚಿ ಕೊಟ್ಟಿದ್ದಾರೆ ಅವರಿಗೆ.
ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಇವರು ದಂಡಾಧಿಕಾರಿಗಳು ಸುತ್ತೋಲೆ ಕೇಳಿದ್ದಾರೆ, ಸರಾದ ಸೂಕ್ತವಾದ ವರದಿ ಕೊಡ್ರಿ, ಬಾಬಾ ಸಾಹೇಬರು ಅಂಬೇಡ್ಕರ್ ಅವರ ಸ ಪುತ್ಲಿ ಎಲ್ಲಿದೆ ಅದು ಕೊಡ್ರಿ, ಅದನ್ನ ನೋಡ್ಕೊಂಡು ಮಾಡ್ತೀನಿ ಅಂತ ಅವ್ರು ಕೇಳಿ ವರದಿ ಕೇಳಿದ್ದಾರೆ. ಇವರು ಸರ್ವೆ ಅಧಿಕಾರಿಗಳು ಇಲಾಖೆ ಏನು ಮಾಡಿದ್ದಾರೆ, ಇಪ್ಪತ್ತೆಂಟು ಸಬ್ ಎಂಟು ಎರಡರಲ್ಲಿದೆ ಅಂತ ಅವರು ವರದಿ ಕೊಟ್ಟಿದ್ದಾರೆ. ಅದಿರೋದು ಇಪ್ಪತ್ತೇಳು ಸಬ್ ಒಂದು ಪಿ ಒಂದರಲ್ಲಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲ್ಲಿನ ಈ ಭಾವಚಿತ್ರ ಇಪ್ಪತ್ತೇಳು ಸಬ್ ಒಂದರಲ್ಲಿರೋದು, ಪಿ ಒಂದರಲ್ಲಿರೋದಿದೆ. ಇದನ್ನ ಅವರು ವೈಯಕ್ತಿಕ ಅವರು ಆಶಾಂಶಗಳಿಗೆ ವೆಂಕಟೇಶಪ್ಪನ ಹತ್ರ ಬಲಿಯಾಗಿದ್ದಾರೆ ಅಧಿಕಾರಿಗಳು. ದಯವಿಟ್ಟು ಆ ಕಲ್ಲನ್ನು ಎಲ್ಲಿ ನಾವು ಸ್ಥಾಪನೆ ಮಾಡಿದ್ರೆ ಅಲ್ಲೇ ನೆಟ್ಟಬೇಕು. ಸೂಕ್ತವಾದ ನ್ಯಾಯ ನಮ್ಮ ಗಂಗನಾಯಕ್ ಮತ್ತು ಮಂಗಮ್ಮನವರಿಗೆ ಬಡ ಕುಟುಂಬಕ್ಕೆ ಸಿಗಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಮುಂದುವರಿತದೆ.
ಜಿಲ್ಲಾಧಿಕಾರಿಗಳು ಏನು ಹೇಳಿದ್ರು ಇಲ್ಲಿ ಬಂದು?
ಜಿಲ್ಲಾಧಿಕಾರಿಗಳು ನಾವು ಪರಿಶೀಲನೆ ಮಾಡಿ ಕ್ರಮ ತಗೊಳ್ತೀರಿ ಅಂತ ಹೇಳಿದ್ದಾರೆ.
ಅಲ್ಲ, ಏನು ಆ, ಇದು ಆಗಿ ಸ್ಯಾಂಕ್ಷನ್ ಆಗಿದೆಯಲ್ವ ಲ್ಯಾಂಡು, ಅದು ಕೂಡ ಏನೋ ಸಮಸ್ಯೆ ಇದೆ ಅಂತ.
ಹ್ಞೂ ಸಮಸ್ಯೆ ಅಂದರೆ ಎರಡು ಬಾರಿ ನಾವು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ನಾವು ಅರ್ಜಿ ಹಾಕೊಂಡಿದ್ರಿ. ಅರ್ಜಿ ಹಾಕೊಂಡ ಅದನ್ನ ನಮ್ಗೆ ಅನುಮೋದನೆ ಮಾಡಿಲ್ಲ ಅವ್ರು ಸರ್ಕಾರ. ಅದು ನಮ್ಮ ತಪ್ಪಲ್ಲ. ಈಗ ಒಂದು ಬಾರಿ ನಾವು ಅರ್ಜಿ ಹಾಕೊಂಡ್ರೆ ಆ ಪ್ರಾಪರ್ಟಿ ಆಗಲಿ ಆ ಜ ಆ ಜ ವಾರಸ್ದಾರರು ಆ ಫಲಾನುಭವಿಗೆ ಅರ್ಧ ತಾಕತ್ತು ಬಂದಂಗೆ, ಅದು ಅರ್ಧ ಜ ಜವಾಬ್ದಾರಿ ಇರಂಗೆ ಅರ್ಧ ಫಲಾನುಭವಿಗೆ ಸರ್ಕಾರಿ ಸುತ್ತೋಲೆ ಥರ ಸುತ್ತೋಲೆ ಪ್ರಕಾರ ಆ ವಾರಸ್ದಾರ ಅವರೇ ಆಗ್ತಾರೆ. ಇಪ್ಪತ್ತೈದು ವರ್ಷದಿಂದ ಜೀವನ ಮಾಡ್ತಾ ಇದ್ದಾರೆ ಅವರು. ಇವು ಒಂದು ವರ್ಷ ಎರಡು ವರ್ಷ ಅಲ್ಲ, ಇಪ್ಪತ್ತೈದು ವರ್ಷದಿಂದ ಜೀವನ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಬೇರೆ ಅವರಿಗೆ ಯಾವ ಆಸ್ತಿ ಪಾಸ್ತಿ ಇಲ್ಲ. ಅವರಿಗೆ ಸತ್ರು ಉಳುಕು ಅದೇ ಜಾಗ, ಬದುಕಿರೋ ಅದೇ ಜಾಗ, ಆ ಥರ ಇರೋದ್ರಾಗ ಆ ಕುಟುಂಬ ಬೀದಿ ಪಾಲಾಗಿದೆ. ಅದು ಕಾರಣನೇ ಅಧಿಕಾರಿಗಳು.
ಈಗ ಇಲ್ಲಿ ಇಲ್ಲಿ ನ್ಯಾಯ ಸಿಗ್ಲಿ.
ಇವರು ರಾಯಲಪಾಡು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಹೇಮಂತ್ ಕುಮಾರ್ ಅವರು ಹಿಟ್ಲರ್ ಆಗಿಬಿಟ್ಟಿದ್ದಾರೆ. ಅವರು ರೌಡಿಸಮ್, ರೌಡಿ ಥರ ದಲಿತ ಮುಖಂಡರನ್ನು ಹೊಡೆಯೋದು, ಫೋನ್ಗಳು ಕಿತ್ಕೊಳ್ಳೋದು, ಮಹಿಳೆಯರನ್ನ ಲಾಠಿ ಚಾರ್ಜ್ ಮಾಡಿಸೋದು, ಈ ಥರ ಎಲ್ಲ ಪ ಬಳಸಿದ್ದಾರೆ ಅಲ್ಲಿ. ಆ ಪರಿಶೀಲನೆ ಮಾಡಿ ಅವರು ತುಂಬ ಬಂದೋಬಸ್ತ್ ತೊಗೊಂಡಿದ್ದಾರೆ. ಅಲ್ಲಿ ನಮ್ಮವ್ರನ್ನ ಹತ್ರಕ್ಕೆ ಹೋಗ್ಬಿಟ್ಟಿಲ್ಲ. ಅಲ್ಲಿ ನಮ್ಮ ಕಾರ್ಯಕರ್ತನ ಹೊಡೆದಿದ್ದಾರೆ, ಫೋನ್ ಕಿತ್ಕೊಂಡಿದ್ದಾರೆ. ಇದೆಲ್ಲ ಕೇಳಿದ್ರೆ ಯಶಸ್ಕೊಂಡಪ್ಪ ರೇ ನೀವು ಎಂತ ಮಾತು ಅಂತ ತುಂಬ ಬೆದರಿಕೆ ಹಾಕಿದ್ದಾರೆ ಅವರು. ಮತ್ತು ನಮ್ಮ ವಿಜಯಲಕ್ಷ್ಮಿ ಅವರು ಪಿ ಡಿ ಒ ಪಂಚಾಯತ್ ಅಧಿಕಾರಿ ಅವರು ಮತ್ತು ಜಲ್ಗಾರರು ಅವರ ತಂಡ, ಬಿಲ್ ಕಲೆಕ್ಟರ್ಗಳಿಬ್ಬರು, ಅಮ್ಮ ಇಷ್ಟು ತಂಡ ಇದೆ. ಮತ್ತು ನಮ್ಮ ಸರ್ವೆ ಅಧಿಕಾರಿಗಳು ಅವರು ಅವರದ್ದೇ ಜಾಸ್ತಿ ಕುತಂತ್ರ ಇದೆ.
ಅಲ್ಲ ಈಗ.
ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇವೆ. ನಾವು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಗೇಟ್ ಬರುವಂತಹ ನೆಲವಂಕಿ ಗ್ರಾಮಕ್ಕೆ ಸೇರಿದ ಒಂದು ಸರ್ವೆ ನಂಬರ್ನಲ್ಲಿ ದಲಿತರ ಕುಟುಂಬವೊಂದು ಈ ಹಿಂದೆ ಇಪ್ಪತ್ತೈದು ವರ್ಷಗಳಿಂದ ಅನುಭವದಲ್ಲಿದ್ದುಕೊಂಡು, ಈ ಹಿಂದೆ ಅವರ ಅತ್ತೆಯವರು ಫಾರ್ಮ್ ನಂಬರ್ ಫಿಫ್ಟಿ ತ್ರೀಯಲ್ಲಿ ಅರ್ಜಿ ಸಲ್ಲಿಸಿಕೊಂಡು ಅಕ್ರಮವಾಗಿದ್ದೀವಿ ನಾವು, ನಮಗೆ ಸಕ್ರಮಗೊಳಿಸಿ ಅಂತ ತದನಂತರದಲ್ಲಿ ಫಾರ್ಮ್ ನಂಬರ್ ಫಿಫ್ಟಿ ಸೆವೆನ್ ಸಹ ಸಲ್ಲಿಸ್ಕೊಂಡಿರ್ತಾರೆ. ಈ ಫಾರ್ಮ್ ನಂಬರ್ ಫಿಫ್ಟಿ ತ್ರೀಯ ಅವಧಿ ಮುಗಿದ ಮೇಲೆ ಫಾರ್ಮ್ ನಂಬರ್ ಫಿಫ್ಟಿ ಸೆವೆನ್ ಹಾಕೊಳ್ಳುವಂಥದ್ದು ಈ ರಾಜ್ಯದಲ್ಲೆಲ್ಲ ಕ ಒಂದು ಕಂದಾಯ ಇಲಾಖೆಯಲ್ಲಿ ತಂದಿರುವಂಥ ಹೊಸ ಬದಲಾವಣೆ, ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದೇ ರೀತಿ ಸಲ್ಲಿಸ್ಕೊಂಡಿರ್ತಾರೆ. ಅದರಲ್ಲಿ ಒಂದು ಮದ್ದೂರಮ್ಮ ದೇವಸ್ಥಾನ ಅಂತ ಕಟ್ಕೊಂಡು ಆ ದೇವಸ್ಥಾನದ ಪಕ್ಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಒಂದು ಪುತ್ಥಳಿ ಮಾಡಿ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನನೂ ಸಹ ಇಲ್ಲಿ ನಾವು ನಿರ್ಮಾಣ ಮಾಡ್ಕೋಬೇಕು, ನಾವು ವಾಸ ಮಾಡುವಂಥ ಜಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನನೂ ಸಹ ನಿರ್ಮಾಣ ಮಾಡ್ಕೋಬೇಕು ಅನ್ನೋದು ಅವರ ಒಂದು ಒಕ್ಕೊರಲಿನ ಮನವಿಯಾಗಿತ್ತು. ನಮ್ಮ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂಥ ಡಾಕ್ಟರ್ ಎಂ ವೆಂಕಟರಮಣ್ಣವರು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಮತಾ ಸೈನಿಕ ದಳದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದಂಥ ಡಾಕ್ಟರ್ ಎಂ ವೆಂಕಟರಮಣ್ಣವರು ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಸ್ಥಳವನ್ನೆಲ್ಲ ಪರಿಶೀಲನೆ ಮಾಡಿ, ಇವರು ಇಪ್ಪತ್ತೈದು ವರ್ಷಗಳಿಂದ ಅನುಭವದಲ್ಲಿರೋದು ಸರಿಯಾಗಿದೆ, ಇದನ್ನು ರೆವಿನ್ಯೂ ಇಲಾಖೆಯ ಅಧಿಕಾರಿಗಳಿಗೆ ಈ ಸಂಬಂಧಿಸಿದಂತೆ ನಾನು ಸಹ ಶಿಫಾರಸು ಮಾಡ್ತೇನೆ ಅಂತ ಹೇಳಿದರು. ಆದರೆ ಇದೆಲ್ಲ ಬೆಳವಣಿಗೆ ನಡೀತಾ ಇದ್ದಂಗೆ ಆ ಜಮೀನನ್ನು ಕೊಂಡುಕೊಂಡಂತಹ ಏನು ಡೆವಲಪರ್ ಇದ್ದ ಆ ದೊಡ್ಡ ಸ್ಥಳ ವೆಂಕಟೇಶಪ್ಪ ಅಂತ, ಈ ದೊಡ್ಡ ಸ್ಥಳ ವೆಂಕಟೇಶಪ್ಪ ಪಕ್ಕದಲ್ಲಿದ್ದಂತಹ ಪರಿಶಿಷ್ಟ ಜಾತಿ ಜನಾಂಗ ಬಹಳ ಸುಲಭವಾಗಿ ಸಿಗ್ತಾರೆ.
ವೆಂಕಟೇಶಪ್ಪ
ಅವರ ಜಮೀನನ್ನು ಅಕ್ರಮ ಮಾಡೋ ಆ ಒಂದು ವಶಪಡಿಸ್ಕೊಳ್ಳೋ ಉದ್ದೇಶದಿಂದನೂ ಆ ಅಲ್ಲಿ ಜಮೀನು ತಗೊಂಡು ಆ ಜಮೀನು ಪಕ್ಕದಲ್ಲೇ ಇರುವಂತಹ ಈ ಜಮೀನನ್ನ ನನ್ನ ನನ್ನ ಸರ್ವೆ ನಂಬರ್ಗೆ ಬರುತ್ತೆ, ಇದು ನನ್ನ ಇದ್ರೊಳಗೆ ಬರುತ್ತೆ ಅಂತೇಳಿ ಅಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳನ್ನು, ಅಲ್ಲಿರುವಂತಹ ಸರ್ಕಾರಿ ಕಂದಾಯ ಅಧಿಕಾರಿಗಳಾದಂಥ ರಾಜಸ್ವ ನಿರೀಕ್ಷಕರು ಮತ್ತು ಗ್ರಾಮ ಲೆಕ್ಕಿಗರು ಅವ್ರನ್ನೆಲ್ಲನೂ ಸಹ ಅವರನ್ನ ದಿಕ್ಕು ತಪ್ಪಿಸಿ ಅವರಿಗೆ ದಾಖಲೆಗಳನ್ನು ಬೇರೆ ದಾ ತಿರುಚಿರೋ ದಾಖಲೆಗಳನ್ನು ನೀಡಿ ಆ ಮುಖಾಂತರವಾಗಿ ಕೋಡ್ ಆಫ್ ಕಂಡಕ್ಟ್, ಚುನಾವಣಾ ಕೋಡ್ ಆಫ್ ಕಂಡಕ್ಟ್ ಇದ್ದಂಥ ಸಂದರ್ಭದಲ್ಲೇ ತಹಶೀಲ್ದಾರ್ ಸಮ್ಮುಖದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿನ ಅಥವಾ ಏನು ಭಾವಚಿತ್ರನ ತೆರವುಗೊಳಿಸುವಂಥ ಆಘಾತಕಾರಿ ಚಟುವಟಿಕೆಯನ್ನು ಅಲ್ಲಿನ ತಹಶೀಲ್ದಾರ್ ಕೈಗೊಂಡಿದ್ದಾರೆ. ಅವ್ರಿಗೆ ಕಾನೂನು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಎಷ್ಟು ಮಾತ್ರಕ್ಕೆ ಗೌರವ ಇದೆ ಅನ್ನುವಂಥದ್ದು, ಕಾಳಜಿ ಇದೆ ಅನ್ನುವಂಥದ್ದು ನನಗಾದ್ರೂ ಗೊತ್ತಿಲ್ಲ.
ಕಾಳಜಿ ಕಾಳಜಿ.
ಈ ಒಂದು ಈ ರೀತಿಯ ಸಂದರ್ಭಗಳು ಬಂದಾಗ ತಹಶೀಲ್ದಾರ್ ಆಗ್ಬೋದು ಅಥವಾ ಸರ್ಕಾರಿ ಯಾವುದೇ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಎಲ್ಲರನ್ನ ಸಮಾಲೋಚನೆ ಮಾಡಿ ಗ್ರಾಮಸ್ಥರ ಒಂದು ಏನು ಒಕ್ಕೊರಲಿನ ಮನವಿ ಏನಿದೆ ಮನವಿಯನ್ನು ತಿಳ್- ತಿಳ್ಕೊಂಡು ಒಂದು ಪರಿಶೀಲನೆಗೆ ಒಳಪಡಿಸಿ ಯಾರು ಕಾನೂನು ವಿರೋಧವಾಗಿದ್ದಾರೆ, ಯಾರು ಕಾನೂನು ಪರವಾಗಿದ್ದಾರೆ, ಇವುಗಳೆಲ್ಲವನ್ನ ಗಣನೆಗೆ ತೆಗೆದುಕೊಂಡು ಕಾನೂನು ಪರವಾದಂತಹ ಒಂದು ಕೆಲಸವನ್ನು ಅವ್ರು ಮಾಡಬೇಕಾಗಿತ್ತು. ಆದರೆ ಕಾನೂನಿಗೆ ದ್ರೋಹ ಮಾಡುವಂಥ ಕೆಲಸ ಶ್ರೀನಿವಾಸಪುರ ತಹಶೀಲ್ದಾರ್ ಮಾಡಿದ್ದಾರೆ. ಅದೇ ರೀತಿ ಅವ್ರ ಅವರ ಅವ್ರ ಜೊತೆಗಿದ್ದಂತಹ ಕಂದಾಯ ಅಧಿಕಾರಿಗಳು ಮತ್ತು.